enantheeri?
ಹರಿಹರದ ಶ್ರೀ ಹರಿಹರೇಶ್ವರ ದೇವಸ್ಥಾನ. ನಮ್ಮ ಸನಾತನ ಧರ್ಮದಲ್ಲಿ ದೇವನೊಬ್ಬ ನಾಮ ಹಲವು ಎಂದು ಸಾರಿ ಸಾರಿ ಅನೇಕ ಧರ್ಮಗುರುಗಳು ಹೇಳಿದ್ದರು. ಆದರೆ ಅವರ ಅನುಯಾಯಿಗಳು ಮಾತ್ರ ನಮ್ಮ ಹರಿಯನ್ನು ಬಿಟ್ಟರೆ ಬೇರೆ ಯಾವ ದೈವವೂ ಇಲ್ಲ, ಹರಿಯೇ ಸರ್ವೋತ್ತಮ ಎಂದರೆ, ಇನ್ನು ಕೆಲವರು ಹರನನ್ನು ಬಿಟ್ಟು ಅನ್ಯ ದೈವವೇ ಇಲ್ಲ, ಹಾಗಾಗಿ ಹರನೇ ಸಕಲ ಜೀವರಾಶಿಗಳನ್ನು ಪೊರೆಯುವವನು ಎಂದೇ ಹೇಳುತ್ತಾರೆ. ಈ ಎಲ್ಲ ರೀತಿಯ ಜಿಜ್ಞಾಸೆಗಳನ್ನು ಹೋಗಲಾಡಿಸುವ ಸಲುವಾಗಿಯೇ ಬೆಣ್ಣೆನಗರಿ ದಾವಣಗೆರೆಯಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿರುವ ದಕ್ಷಿಣ ಕಾಶಿ ಎಂದೇ ಕರೆಯಲ್ಪಡುವ ಹರಿಹರೇಶ್ವರ, ಪುಷ್ಪಾದ್ರಿ, ಹರಿಶಿನಾಚಲ ಮತ್ತು ಬ್ರಹ್ಮ ಬೆಟ್ಟಗಳಿಂದ ಸುತ್ತುವರೆದಿರುವ ಶ್ರೀ ಹರಿಹರೇಶ್ವರ ಸ್ವಾಮಿಯ ದೇವಸ್ಥಾನವೂ ಇದ್ದು, ಈ ಪ್ರದೇಶವು ಅತ್ಯಂತ ಜನಪ್ರಿಯ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಹರಿ ಮತ್ತು ಹರರ ಇಬ್ಬರ ಸಮಾಗಮದಿಂದ ಹರಿಹರೇಶ್ವರ ದೇವಾಲಯವು ಪ್ರಾಚೀನ ಕಾಲದಿಂದಲೂ ಇದ್ದು, ಈ ಸುಂದರ ದೇವಾಲಯವನ್ನು ನಮ್ಮ ದೇಗುಲ ದರ್ಶನ ಮಾಲಿಕೆಯಲ್ಲಿ ಮಾಡೋಣ ಬನ್ನಿ. ದಾವಣಗೆರೆ ಜಿಲ್ಲೆಯ ಹರಿಹರ ಬಹಳ ಪವಿತ್ರವಾದ ಯಾತ್ರಾ ಸ್ಥಳವಾಗಿದ್ದು, ಅಲ್ಲಿನ ದೇವಾಲಯದ ಶಾಸನದಲ್ಲಿ ಇರುವಂತೆ ಈ ಊರನ್ನು ಹರೀಶಪುರ, ಗುಹಾರಣ್ಯ ಕ್ಷೇತ್ರ, ಕೂಡಲೂರು, ಕೂಡೂರು, ಹರಿಹರ ಎಂದೇ ಕರೆಯಲಾಗುತ್ತದೆ. ಹರಿ ಮತ್ತು ಹರರು ಕೂಡಿ ಹರಿಹರೇಶ್ವರ ಆಗಿರುವುದರಿಂದ ಈ ಊರಿಗೆ ಹರಿಹರ ಎಂಬ ಹೆಸರು ಬಂದಿರಬಹುದು ಎಂದು ಸುಲಭವಾಗಿ ಹೇಳಬಹುದು. ಅದೇ ರೀತಿಯಲ್ಲಿ ಹರಿಹರರು ಸಮಾಗಮವಾಗಿರುವ ಈ ಊರಿಗೆ ಹರೀಶಪುರ ಎಂಬ ಹೆಸರು ಬಂದಿರಬಹುದು. ಇನ್ನು ಗುಹಾಸುರ ಎಂಬ ರಾಕ್ಷಸನು ಈ ಪ್ರದೇಶದಲ್ಲಿದ್ದ ಕಾರಣ ಇದಕ್ಕೆ ಗುಹಾರಣ್ಯ ಕ್ಷೇತ್ರ ಎಂಬ ಹೆಸರು ಬಂದಿದ್ದರೆ, ಇಲ್ಲಿ ಹರಿಯುವ ತುಂಗಭದ್ರಾ ನದಿಗೆ ಅಲ್ಲೇ ಸಮೀಪದಲ್ಲೇ ಮತ್ತೊಂದು ಉಪನದಿಯಾದ ಹರಿದ್ರಾ ನದಿ ಸೇರುವುದರಿಂದ ಇದಕ್ಕೆ ಕೂಡೂರು ಅಥವಾ ಕೂಡಲೂರು ಎಂಬ ಹೆಸರು ಬಂದಿರಬಹುದು ಎಂದು ಸ್ಥಳೀಯರ ಅಭಿಪ್ರಾಯವಾಗಿದೆ. ಇನ್ನು ದಂತಕಥೆಯೊಂದರ ಪ್ರಕಾರ ಗುಹಾ ಎಂಬ ರಾಕ್ಷಸನು ಇದೇ ಸ್ಥಳದಲ್ಲಿ ಬ್ರಹ್ಮನ ಕುರಿತಾಗಿ ಕಠೋರವಾದ ತಪಸ್ಸನ್ನು ಮಾಡಿ ಆತನನ್ನು ಒಲಿಸಿಕೊಂಡು ದೇವಾನುದೇವತೆಗಳಲ್ಲಿ ಅಗ್ರಗಣ್ಯರಾದ ಶಿವ ಅರ್ಥಾತ್ ಹರ ಮತ್ತು ವಿಷ್ಣು ಅರ್ಥಾತ್ ಹರಿ ಇವರಿಬ್ಬರಿಂದಲೂ ಪ್ರತ್ಯೇಕವಾಗಿ ತನ್ನನ್ನು ನಾಶ ಮಾಡದೇ ಇರುವಂತಾಗಲಿ ಎಂದು ಕೋರಿಕೊಂಡಿದ್ದಕ್ಕೆ ಬ್ರಹ್ಮದೇವನು ಸಹ ತಥಾಸ್ತು ಎಂದಿದ್ದ ತಡ ಗುಹ ಬಹಳ ಅಟ್ಟಹಾಸದಿಂದ ಪ್ರಜಾಪೀಡಕನಾಗಿದ್ದಲ್ಲದೆ ಆಗಾಗ್ಗೆ ದೇವತೆಗಳ ಮೇಲೂ ಹರಿಹಾಯುತ್ತಿದ್ದನ್ನು ತಡೆಯಲಾಗದೆ ಬ್ರಹ್ಮನು ಸೇರಿದಂತೆ ದೇವಾನುದೇವತೆಗಳೆಲ್ಲರೂ ಗುಹನನ್ನು ಸಂಹರಿಸಬೇಕೆಂದು ಹರಿ ಮತ್ತು ಹರರಲ್ಲಿ ಕೇಳಿಕೊಂಡಾಗ ಬ್ರಹ್ಮನ ವರವನ್ನು ನೆನೆಸಿಕೊಂಡ ಹರಿ ಮತ್ತು ಹರರು ಅವರಿಬ್ಬರೂ ಸೇರಿಕೊಂಡು ಹರಿಹರರಾಗಿ ಸಮಾಗಮಗೊಂಡು ಗುಹಾ ಎಂಬ ರಾಕ್ಷಸನನ್ನು ನಾಶ ಮಾಡಿದ ಫಲವಾಗಿ ಇಲ್ಲಿ ಹರಿಹರೇಶ್ವರ ದೇವಾಲಯಕ್ಕೆ ಕಾರಣವಾಯಿತು ಎಂದು ಹೇಳಲಾಗುತ್ತದೆ.
ಇಂತಹ ಪುರಾಣ ಪ್ರಸಿದ್ಧ ಕ್ಷೇತ್ರದಲ್ಲಿ ಹೊಯ್ಸಳರ ರಾಜವಂಶದ ರಾಜವೀರ ನರಸಿಂಹ ಎರಡನ ಸೇನಾಧಿಪತಿ ಮತ್ತು ಮಂತ್ರಿಯಾಗಿದ್ದ ಪೋಲವದೇವನು 1224 ಸಿಯಲ್ಲಿ ಹರಿಹರೇಶ್ವರನ ಈ ದೇವಾಲಯವನ್ನು ನಿರ್ಮಿಸಿದನು ಎಂದು ಹೇಳಲಾದರೆ, ರಾಜ ನರಸಿಂಹ ಮೂರರ ಕಾಲದಲ್ಲಿ 1268 ಸಿಯಲ್ಲಿ ಈ ದೇವಾಲಯವನ್ನು ಮತ್ತಷ್ಟು ನವೀಕರಿಸಲಾಯಿತು ಎಂದು ಹೇಳಲಾಗುತ್ತದೆ. ನಂತರ ದಿನಗಳಲ್ಲಿ ಮೊಘಲರ ದಾಳಿಗೆ ತುತ್ತಾಗಿ ತೀವ್ರವಾಗಿ ಈ ದೇವಾಲಯದ ಹಾನಿಗೊಳಗಾದಾಗ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಈ ದೇವಾಲಯವನ್ನು ಮತ್ತಷ್ಟು ನವೀಕರಣಗೊಂಡಿತು. ಈ ದೇವಾಲಯವನ್ನು ಹಾಳುಗೆಡುವುದರಲ್ಲಿ ಟಿಪ್ಪುವಿನ ಪಾತ್ರವೂ ಇರುವುದು ನಿಜಕ್ಕೂ ಶೋಚನೀಯವಾಗಿದೆ. ಹೀಗೆ ಪದೇ ಪದೇ ಪರಕೀಯರ ದಾಳಿಗೆ ಸಿಕ್ಕು ನಲುಗಿ ಅಲ್ಲಲ್ಲಿ ದೇವಾಲಯದ ಹೊರಗೋಡೆಯ ಶಿಲ್ಪಗಳು ಭಿನ್ನಗೊಂಡಿದ್ದರೂ ಸಕಲ ಆಸ್ತಿಕರ ಸಂರಕ್ಷಣೆಯಿಂದಾಗಿ ಇಂದಿಗೂ ಈ ದೇವಾಲಯ ತಕ್ಕಮಟ್ಟಿಗೆ ಸುಭದ್ರವಾಗಿರುವುದು ಮೆಚ್ಚುವಂತಹ ವಿಷಯವಾಗಿದೆ. ಹೊಯ್ಸಳರ ಬೇಲೂರು ಮತ್ತು ಹಳೇಬೀಡು ದೇವಾಲಯಗಳಲ್ಲಿ ಇರುವಂತೆಯೇ ಈ ದೇವಾಲಯವೂ ಸಹ ಅತ್ಯಂತ ಸುಂದರವಾದ ಶಿಲ್ಪಕಲೆಯಿಂದ ಕೂಡಿದ್ದು, ಇಡೀ ದೇವಾಲಯವನ್ನು ಸುಮಾರು 68 ಕಂಬಗಳ ಸಹಾಯದಿಂದ ನಿರ್ಮಾಣ ಮಾಡಲಾಗಿದೆ. ಇಂದಿನ ಆಧುನಿಕ ತಂತ್ರಜ್ಞಾನಕ್ಕೂ ಸವಾಲು ಹಾಕುವಂತೆ ಅಲ್ಲಿನ ಕಂಬಗಳು ನುಣುಪಾಗಿ ಮತ್ತು ಸೌಂದರ್ಯಯುತವಾಗಿದ್ದು, ಅದು ನಿಸ್ಸಂದೇಹವಾಗಿ ಆ ಕಂಬಗಳನ್ನು ಕೆತ್ತಿರುವ ಶಿಲ್ಪಿಗಳ ಕೈಚಳಕವನ್ನು ಎತ್ತಿ ತೋರಿಸುತ್ತದೆ. ರಂಗಮಂಟಪದಲ್ಲಿ ವಿಶಾಲವಾಗಿ ನೂರಾರು ಮಂದಿ ಕುಳಿತುಕೊಂಡು ಮಧ್ಯಭಾಗದಲ್ಲಿ ನಡೆಯುತ್ತಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ನೋಡುವಷ್ಟರ ಮಟ್ಟಿಗಿದ್ದು, ಹೊಯ್ಸಳರ ವಾಸ್ತುಶಿಲ್ಪಕ್ಕೆ ಇದೊಂದು ಮಾದರಿಯಾಗಿದೆ ಎಂದರೂ ತಪ್ಪಾಗದು. ದೇವಾಲಯದ ಮುಂದುಗಡೆಯ ಬಲಭಾಗದಲ್ಲಿ ಕಂಬದ ಆಂಜನೇಯನಿಗೆ ನಮಸ್ಕರಿಸಿಕೊಂಡು ದೇವಾಲಯ ಪ್ರವೇಶಿಸುತ್ತಿದ್ದಂತೆಯೇ ಎಡ ಮತ್ತು ಬಲಭಾಗದಲ್ಲಿ ಬನಶಂಕರಿ ದೇವಾಲಯದ ಮುಂಭಾಗದಲ್ಲಿರುವ ದೀಪದ ಕಂಬದಂತೆ ಎರಡು ದೀಪ ಕಂಬಗಳು ಇದ್ದು, ಅವುಗಳು ನೋಡಲು ನಯನ ಮನೋಹರವಾಗಿದೆ. ಗರ್ಭಗುಡಿಯ ಕಡೆಗೆ ಮುಖಮಾಡಿ ಕುಳಿತ ಭಂಗಿಯಲ್ಲಿ ಗರುಡ ಮತ್ತು ನಂದಿಯೂ ಸಹ ಇದ್ದಾರೆ. ಹರಿಹರೇಶ್ವರ ದೇವಾಲಯದಲ್ಲೂ ಹೊಯ್ಸಳರ ಶೈಲಿಯಂತೆ ಗರ್ಭಗುಡಿ, ಅಂತರಾಳ ಮತ್ತು ನವರಂಗವನ್ನು ಹೊಂದಿದ್ದು, ಮೂರು ಪ್ರವೇಶದ್ವಾರಗಳು ಮತ್ತು ಮುಖಮಂಟಪವನ್ನು ಹೊಂದಿದೆ. ಮೂಲ ವಿಮಾನ ಗೋಪುರ ದಾಳಿಯಿಂದ ನಾಶವಾದ ಕಾರಣ ನಂತರ ದಿನಗಳಲ್ಲಿ ಇಟ್ಟಿಗೆ ಮತ್ತು ಗಾರೆಗಳಿಂದ ನವೀಕರಿಸಲ್ಪಟ್ಟಿದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯದಲ್ಲಿ ಅತ್ಯಂತ ನಯನ ಮನೋಹರ ವಿಸ್ತಾರವಾದ ನವರಂಗವನ್ನು ಹೊಂದಿದ್ದು, ಅದಕ್ಕೆ ಉತ್ತರ ಮತ್ತು ದಕ್ಷಿಣದಲ್ಲಿ ಪ್ರವೇಶದ್ವಾರಗಳಿದ್ದು, ಉತ್ತರದ ಮುಖಮಂಟಪವು ಸ್ವಲ್ಪ ವಿಸ್ತರಿಸಲ್ಪಟ್ಟಿದ್ದು ಮತ್ತೊಂದು ದೇವಾಲಯದ ಅಂತರಾಳವಾಗುತ್ತದೆ. ನವರಂಗದ ದ್ವಾರವು ಹೆಚ್ಚು ಅಲಂಕೃತವಾಗಿದ್ದರೂ ಅಂತರಾಳ ಮತ್ತು ಗರ್ಭಗೃಹದ ಪ್ರವೇಶದ್ವಾರಗಳು ಬಹಳ ಸರಳವಾಗಿದೆ. ಅಲ್ಲಿರುವ 68 ಕಂಬಗಳನ್ನು ಇಂದಿನ ಕಾಲದ ಲೇತ್ ಯಂತ್ರಗಳನ್ನು ಬಳಸಿಯೂ ಸಹ ಅಷ್ಟು ನಿಖರವಾದ ಮತ್ತು ನಯವಾದ ಕಂಬಗಳನ್ನು ನಿರ್ಮಿಸುವುದು ಅಸಾಧ್ಯ ಎನ್ನಿಸಿಕೊಳ್ಳುವಾಗ, ಅಂದಿನ ಕಾಲದಲ್ಲೇ ಒಂದಕ್ಕೊಂದು ವಿಭಿನ್ನ ರೀತಿ ಇರುವ ಈ ರೀತಿಯ ಕಂಬಗಳು ಎಲ್ಲರ ಮನಸ್ಸನ್ನು ಸೆಳೆಯುತ್ತದೆ. ದೇವಾಲಯದ ಸುತ್ತಲೂ ವಿವಿಧ ದೇವಾನುದೇವತೆಗಳು, ಮಂಗಳಕರ ಹಿಂದೂ ಪ್ರತಿಮಾಶಾಸ್ತ್ರ, ಎಲೆಗಳು ಮತ್ತು ಹೂವಿನ ಲಕ್ಷಣಗಳನ್ನು ಮತ್ತು ಚಿಕಣಿ ಗೂಡುಗಳೊಂದಿಗೆ ಸಂಕೀರ್ಣವಾಗಿ ಕೆತ್ತಿದ ಗೋಡೆಯು ಪ್ಯಾರಾಪೆಟ್ಗಳನ್ನು ಹೊಂದಿರುವ ಸಭಾಮಂಟಪ ಒಂದು ದೃಶ್ಯ ಕಾವ್ಯವಾಗಿದೆ ಎಂದರೂ ತಪ್ಪಾಗದು.
ದ್ವಾರದ ಲಿಂಟಲ್ನಲ್ಲಿ ಗಜಲಕ್ಷ್ಮಿಯನ್ನು ನೋಡಬಹುದಾಗಿದ್ದು, 5 ಗೋಪುರಗಳು ಗಜಲಕ್ಷ್ಮಿಯ ಕೆತ್ತನೆಯನ್ನು ಅಲಂಕರಿಸುತ್ತದೆ. 4 ಭಾರವಾದ ಕಂಬಗಳು ನವರಂಗದ ಛಾವಣಿಯನ್ನು ಬೆಂಬಲಿಸುತ್ತವೆ. ಇನ್ನು ಛಾವಣಿಯು ಸಹ ಅದ್ಭುತವಾದ ಕೆತ್ತನೆಗಳಿದ್ದು ಹಿಮ್ಮುಖ ಛಾವಣಿಯ ವಿನ್ಯಾಸಗಳಾಗಿದ್ದು, ಕೇಂದ್ರೀಕೃತವಾದ ಕಮಲದ ಲಕ್ಷಣಗಳು ಮತ್ತು ಪುನರಾವರ್ತಿತ ಮಾದರಿಗಳೊಂದಿಗೆ ಆವೃತವಾಗಿದೆ. ಇಡೀ ದೇವಾಲಯವನ್ನು ಸ್ಥಳೀಯವಾಗಿ ಲಭ್ಯವಿರುವ ಅತ್ಯಂತ ನುಣುಪಾದ ಬಳಪದ ಕಲ್ಲು ಅರ್ಥಾತ್ ಸೋಪ್ ಸ್ಟೋನ್ನಿಂದ ನಿರ್ಮಿಸಲಾಗಿದೆ. ಬಹಳ ಸಮೃದ್ಧವಾಗಿ ಅಲಂಕರಿಸಲ್ಪಟ್ಟ ಗೋಪುರವನ್ನು ಹೊಂದಿದ್ದ ಈ ದೇವಾಲಯವನ್ನು ಶಾಂತಿಪ್ರಿಯ ಜನಾನುರಾಗಿ ಮತ್ತು ಕರ್ನಾಟಕದ ಹುಲಿ ಎಂದು ತನ್ನ ವಂದಿಮಾಗದಿಂದ ಕರೆಸಿಕೊಳ್ಳುವ ಟಿಪ್ಪು ಸುಲ್ತಾನ್ ಹಾಳುಗೆಡವಿ ಅದರ ಭಾಗವನ್ನು ಅಲ್ಲೇ ಹತ್ತಿರದಲ್ಲೇ ಆತನೇ ನಿರ್ಮಿಸಿದ ಮಸೀದಿಗೆ ಬಳಸಿಕೊಂಡ ಕಾರಣ ನಂತರ ದಿನಗಳಲ್ಲಿ ಈ ಗೋಪುರವನ್ನು ಈಗಾಗಲೇ ಹೇಳಿದಂತೆ ಗಾರೆ ಮತ್ತು ಇಟ್ಟಿಗೆ ಬಳಸಿ ಪುನರ್ನಿರ್ಮಾಣ ಮಾಡಿರುವ ವಿಷಯ ತಿಳಿದು ಮನಸ್ಸಿಗೆ ಬಹಳ ನೋವಾಗಿದ್ದಂತೂ ಸತ್ಯ. ಗರ್ಭಗುಡಿಯಲ್ಲಿರುವ ಸುಮಾರು 6 ಅಡಿ ಎತ್ತರದ ಹರಿಹರನ ಸ್ವಯಂಭೂ ವಿಗ್ರಹವಿದ್ದು, ಈ ವಿಗ್ರಹದ ಎಡಭಾಗದಲ್ಲಿ ಕಿರೀಟವನ್ನು ಧರಿಸಿರುವ ಶಂಖಚಕ್ರವನ್ನು ಹಿಡಿದಿರುವ ವಿಷ್ಣುವಿನಂತೆಯೂ, ಬಲಭಾಗದಲ್ಲಿ ಜಡೆ ಕೂದಲಿನೊಂದಿಗೆ ಕೈಯಲ್ಲಿ ಜಪಮಾಲೆ ಮತ್ತು ತ್ರಿಶೂಲವನ್ನು ಹಿಡಿದಿರುವ ಶಿವನಂತೆ ಕಾಣುವ ಬಹಳ ಸುಂದರವಾದ ವಿಗ್ರಹವಿದೆ. ಬಹಳ ಕುತೂಹಲಕಾರಿಯಾದ ಅಂಶವೆಂದರೆ ಈ ವಿಗ್ರಹದ ಮೊಣಕಾಲುಗಳ ಕೆಳಗಿನ ಭಾಗವು ಭೂಮಿಯೊಳಗೆ ಉಳಿದಿದ್ದು, ಹರಿಹರರ ಕಾಲುಗಳು ಭಕ್ತಾದಿಗಳಿಗೆ ಕಾಣಿಸುವುದಿಲ್ಲ. ಮುಖಮಂಟಪದ ಉತ್ತರದಲ್ಲಿ ಕಾಲಭೈರವನ ಸಣ್ಣ ದೇವಾಲಯವಿದ್ದು, ಅದರ ಮುಂದೆಯೇ ಸುಂದರವಾದ ಕುಳಿತಿರುವ ಭಂಗಿಯಲ್ಲಿರುವ ನಂದಿಯನ್ನು ಸಹ ಕಾಣಬಹುದಾಗಿದೆ. ದೇವಾಲಯದ ಹೊರಗೋಡೆಗಳ ಮೇಲೆ ಹಿಂದೂ ದೇವತೆಗಳಾದ ಈಶ್ವರನ ಲಿಂಗ, ಗಣೇಶ, ಆಂಜನೇಯ, ಶ್ರೀಕೃಷ್ಣ ಮುಂತಾದವುಗಳಲ್ಲದೆ ವಿವಿಧ ಪ್ರಾಣಿಗಳು ಮತ್ತು ಪೌರಾಣಿಕ ಶಿಲಾಬಾಲಿಕರ ಕೆತ್ತನೆಗಳು ಹೊಯ್ಸಳರ ಕುಶಲಕರ್ಮಿಗಳ ಕಲಾತ್ಮಕತೆಗೆ ಸಾಕ್ಷಿಯಾಗಿದೆ. ಗರ್ಭಗುಡಿಯಲ್ಲಿ ಹರಿಹರ ಇರುವಂತೆಯೇ ದೇವಾಲಯದ ಉತ್ತರ ಭಾಗದಲ್ಲಿ ಮೂಲ ದೇವಾಲಯವನ್ನೇ ಹೋಲುವ ಗರ್ಭಗುಡಿ ಮತ್ತು ಮುಖಮಂಟಪವಿರುವ ಸುಂದರವಾದ ಶಿಲ್ಪಕಲೆಯನ್ನು ಹೊಂದಿರುವ ಮತ್ತೊಂದು ಸಣ್ಣ ದೇವಾಲಯವಿದ್ದು, ಅಲ್ಲಿ ಹರಿ ಮತ್ತು ಹರನ ಅರ್ಧಾಂಗಿಯರಾದ ಶ್ರೀ ಮಹಾಲಕ್ಷ್ಮಿ ಮತ್ತು ಮಹಿಷಮರ್ದಿನಿಯರಿಗೆ ಸಮರ್ಪಿಸಲಾಗಿದೆ. ಮೂಲ ಲಕ್ಷ್ಮಿಯ ವಿಗ್ರಹವು ಮೊಘಲರ ಕಾಲದಲ್ಲಿ ನಾಶವಾಗಿ ಹೋದ ಕಾರಣ ಪ್ರಸ್ತುತ ಅಲ್ಲಿನ ಗರ್ಭಗುಡಿಯಲ್ಲಿ ನಾಡದೇವತೆ ಮಹಿಷಾಸುರ ಮರ್ದಿನಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ದೇವಾಲಯದ ಪ್ರಾಂಗಣದ ಸುತ್ತಲೂ ಅನೇಕ ಬೃಹದಾಕಾರದ ಹಳೆಯ ಕನ್ನಡ ಶಿಲಾ ಶಾಸನಗಳು ಮತ್ತು ವೀರಗಲ್ಲುಗಳನ್ನು ಕಾಣಬಹುದಾಗಿದ್ದು, ಹಳೆಗನ್ನಡದಲ್ಲಿ ಇರುವ ಕಾರಣ ಮತ್ತು ಭಕ್ತಾದಿಗಳು ಆ ಶಾಸನಗಳನ್ನು ಮುಟ್ಟಿ ಅವುಗಳು ಸವೆದು ಹೋಗಿರುವ ಕಾರಣ ಸುಲಭವಾಗಿ ಜನಸಾಮಾನ್ಯರಿಗೆ ಆ ಶಾಸನವನ್ನು ಓದಲು ಕಷ್ಟವಾಗುತ್ತದೆ. ಇನ್ನು ಮಾಸ್ತಿಗಲ್ಲು ಮತ್ತು ಈ ವೀರಗಲ್ಲನ್ನು ಇಟ್ಟಿರುವ ಜಾಗದಲ್ಲೇ ಆ ದೇವಾಲಯದ ಗೋಪುರ ಮತ್ತು ದೇವಾಲಯದ ಇಡೀ ಪ್ರತಿಕೃತಿಯನ್ನು ಅರ್ಥಾತ್ ಮಿನಿಯೇಚರ್ ರಿಪ್ಲಿಕಾ ಸಹ ಕೆತ್ತಿರುವುದು ಗಮನಾರ್ಹವಾಗಿದೆ.
ಹರಿಹರೇಶ್ವರ ದೇವಸ್ಥಾನವು ವರ್ಷದ 365 ದಿನಗಳು ಬೆಳಗ್ಗೆ 7ರಿಂದ ಮಧ್ಯಾಹ್ನ 12:30ರವರೆಗೆ ಮತ್ತು ಸಂಜೆ 5ರಿಂದ ರಾತ್ರಿ 8:30ರವರೆಗೆ ಭಕ್ತಾದಿಗಳ ದರ್ಶನಕ್ಕೆ ತೆರೆದಿದ್ದು, ಎಂದಿನಂತೆ ಪೂಜೆ ಪುನಸ್ಕಾರಗಳು ನಡೆದರೆ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಈ ದೇವಾಲಯದಲ್ಲಿ ದೇವರ ಅನುಭೂತಿಯನ್ನು ಪಡೆಯುವ ಮತ್ತು ಕಾರ್ಣಿಕವನ್ನು ಪಠಿಸುವ ಆಚರಣೆಯಾದ ಕಾರ್ಣಿಕ ಪದ್ಧತಿ ನೂರಾರು ವರ್ಷಗಳಿಂದಲೂ ರೂಢಿಯಲ್ಲಿದ್ದು, ನಾಗರ ಪಂಚಮಿ ಹಬ್ಬದ ಸಮಯದಲ್ಲಿ ವಿಶೇಷವಾಗಿ ಕಾರ್ಣಿಕವನ್ನು ಪಠಿಸಲಾಗುತ್ತದೆ. ಇನ್ನು ವರ್ಷಕ್ಕೊಮ್ಮೆ ಬಹಳ ಅದ್ಧೂರಿಯಾಗಿ ಜಾತ್ರೆ ಮತ್ತು ರಥೋತ್ಸವವನ್ನು ನಡೆಸುವ ಸಂಪ್ರದಾಯವಿದ್ದು, ಈ ರಥೋತ್ಸವಕ್ಕೆ ಸ್ಥಳೀಯರಲ್ಲದೆ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದಲೂ ಸಾವಿರಾರು ಭಕ್ತಾದಿಗಳು ಇಲ್ಲಿಗೆ ಆಗಮಿಸಿ ಹರಿಹರರನ್ನು ಭಕ್ತಿಯಿಂದ ಪೂಜಿಸಿ ಸ್ವಾಮಿಯ ಕೃಪಾಶೀರ್ವಾದಕ್ಕೆ ಪಾತ್ರರಾಗುವುದು ವಿಶೇಷವಾಗಿದೆ. ರಾಜ್ಯದ ನಾನಾ ಕಡೆಗಳಿಂದಲೂ ಹರಿಹರಕ್ಕೆ ಬಸ್ ಮತ್ತು ರೈಲಿನ ಸಂಪರ್ಕವಿದ್ದು, ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣದಿಂದ ದೇವಾಲಯವು ಕೇವಲ 1ರಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಸ್ವಂತ ವಾಹನದಲ್ಲಿ ಬರುವವರು ದೇವಾಲಯದ ಸುತ್ತಮುತ್ತಲಿನ ಪ್ರದೇಶವು ಮನೆಗಳಿಂದ ಆವೃತವಾಗಿ ಸಂಕೀರ್ಣವಾಗಿರುವ ಕಾರಣ ತಮ್ಮ ವಾಹನಗಳನ್ನು ತುಸು ದೂರದಲ್ಲಿ ನಿಲ್ಲಿಸಿ ದೇವಾಲಯದ ಅಕ್ಕಪಕ್ಕದಲ್ಲಿರುವ ಹೂವು, ಹಣ್ಣು, ಕಾಯಿ ಮಾರುವ ಅಂಗಡಿಗಳಲ್ಲಿ ಪೂಜಾ ಸಾಮಗ್ರಿಗಳನ್ನು ಖರೀದಿಸಿ ಸ್ವಾಮಿಯ ಪೂಜೆಯನ್ನು ಮಾಡಿಸಬಹುದಾಗಿದೆ. ಹರಿಹರದ ಶ್ರೀ ಹರಿಹರೇಶ್ವರ ಸ್ವಾಮಿ ದೇವಾಲಯದ ಬಗ್ಗೆ ಇಷ್ಟೆಲ್ಲ ಮಾಹಿತಿಗಳು ತಿಳಿದ ನಂತರ ಇನ್ನೇಕ್ ತಡ? ಈ ವಾರಾಂತ್ಯದಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ಹರಿಹರಕ್ಕೆ ಬಂದು ಸ್ವಾಮಿಯ ದರ್ಶನ ಪಡೆದು, ಇಲ್ಲಿಂದ ಕೇವಲ 3-4 ಕಿಲೋಮೀಟರ್ ದೂರದಲ್ಲಿರುವ ಅಯೋಧ್ಯೆಯ ಮೂಲರಾಮನ ದರ್ಶನ ಪಡೆದು, ದಾವಣಗೆರೆಗೆ ಬಂದು ಬೆಣ್ಣೆ ದೋಸೆಯನ್ನು ತಿಂದು ಸ್ವಲ್ಪ ಬಟ್ಟೆಗಳನ್ನು ಸಹ ಖರೀದಿಸಿ, ಇನ್ನೂ ಸಮಯವಿದ್ದಲ್ಲಿ ಕೋಟೆಗಳ ನಾಡು ಎಂದೇ ಪ್ರಸಿದ್ಧವಾಗಿರುವ ಚಿತ್ರದುರ್ಗದ ಕೋಟೆಯನ್ನು ನೋಡಿ ಹತ್ತಿರದ ಖಾನಾವಳಿಯಲ್ಲಿ ರುಚಿ ರುಚಿಯಾದ ಜೋಳದ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ ಜೊತೆ ಮಂಡಕ್ಕಿ ಮಿರ್ಜಿಯನ್ನು ಸವಿದು ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ತೀರಿ ಅಲ್ವೇ? enantheeri?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?